ಮರದ ಮೇಲೆ ಪಕ್ಷಿಗಳು ಆಟವಾಡ್ತಾ ಇದ್ದಾವೆ, ಆನಂದದ ಆನಂದದಿಂದ ಇದ್ದಾವೆ. ಇದು ಒಂದು ದೃಶ್ಯ. ಈ ದೃಶ್ಯವನ್ನು ವಾಲ್ಮೀಕಿ ನೋಡ್ತಾ ಇದ್ದಾರೆ ಈ ಕಡೆಯಿಂದ, ತಮಸಾ ನದಿಯ ದಂಡೆಯಿಂದ. ಅದೇ ದೃಶ್ಯವನ್ನು ಕಾಡಿನ ಒಳಭಾಗದಿಂದ ಬರ್ತಿದ್ದಂತಹ ಒಬ್ಬ ಬೇಡ ಕಾಣ್ತಾನೆ, ಒಬ್ಬ ವ್ಯಾಧ ನೋಡ್ತಾನೆ, ಒಬ್ಬ ಬೇಟೆಗಾರ ನೋಡ್ತಾನೆ, ಒಬ್ಬ ಕ್ರಾಂತದರ್ಶಿಯಾದಂತಹ ಮಹರ್ಷಿ, ಮತ್ತೊಬ್ಬ ಕಾಡಿನ ಬೇಡ. ಬೇಡ ಯಾರಿಗೆ ಬೇಕೋ ಅವನು ಯಾರಿಗೂ ಬೇಡ, ಪ್ರಾಣಿ ಪಕ್ಷಿಗಳಿಗಂತೂ ಅವನು ಬೇಡವೇ ಬೇಡ. ಬೇಡ ಆ ದೃಶ್ಯವನ್ನು ಕಂಡ. ರಾಮಾಯಣ ಮನುಷ್ಯನ ಹಲವು ರೀತಿಯ ಮನಸ್ಸುಗಳನ್ನು ಪರಿಚಯ ಮಾಡಿಕೊಡ್ತದೆ. ದೃಶ್ಯ ಒಂದೇ, ನೋಡುತ್ತಿರುವವರು ಇಬ್ಬರು. ಮಹರ್ಷಿಗಳ ಮನಸ್ಸಿನಲ್ಲಿ ಪಕ್ಷಿಯ ಆನಂದವನ್ನು ಕಂಡು ಮತ್ತೂ ಹೆಚ್ಚು ಆನಂದವಾಗಿದೆ ಅವರಿಗೆ. ಈ ಬೇಡನಿಗೆ ಪಕ್ಷಿಯ ಆನಂದವನ್ನು ಕಂಡು ಅವನ ಮನಸ್ಸಿನಲ್ಲಿ ರೋಷ ಉಕ್ಕಿದೆ. ಜಗತ್ತಿನಲ್ಲಿ ಎರಡನ್ನೂ ಕಾಣ್ತೀವಿ, ಈ ಎರಡನೆಯದನ್ನು ಜಾಸ್ತಿ ಕಾಣ್ತೀವಿ ಅಲ್ವೇ? ತಕ್ಷಣವೇ ಆ ಪಕ್ಷಿಯ ಆನಂದವನ್ನು ಕಂಡು ಅದನ್ನು ನೋಡಿ ಸಹಿಸಲಾಗದೆ ತನ್ನ ಹೃದಯದಲ್ಲಿ, ತನ್ನ ಮನಸ್ಸಿನಲ್ಲಿ ಅವನು ಒಂದು ರೀತಿಯಾದಂತಹ ಕ್ರೋಧವನ್ನು, ರೋಷವನ್ನು ತಂದುಕೊಳ್ತಾನೆ.